ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ Karnataka Film Chamber Of Commerceಲ್ಲಿ ಎಲ್ಲ ಉಚಿತವಾಗಿ ಆರೋಗ್ಯ ತಪಾಸಣೆ ಹಾಗೂ ಉಚಿತವಾಗಿ ಎಲ್ಲ ಔಷಧಿ ವಿತರಣೆ ಮಾಡ್ಕೊಂಡು ಬರೋಕ್ಕೆ ನಾವು ಕರೆ ಕೊಟ್ಟಿದ್ವಿ. ಅದಕ್ಕಾಗಿ ನಮ್ಮಲ್ಲಿ ಎಲ್ಲ ಗಣ್ಯಾತಿ ಗಣ್ಯರು ಎಲ್ಲರೂ ಇವತ್ತಿನ ದಿನ ನಮ್ಮ ಚೇಂಬರ್ಗೆ ಬಂದು ಒಂದು ಕಡೆಯಿಂದನೂ ಎಲ್ಲರಿಗೂ ಆಶೀರ್ವಾದ ಮಾಡಿ, ನಮ್ಮ ಚೇಂಬರ್ನ ಸದಸ್ಯರುಗಳಿಗೆ ಹಾಗೂ ಡಾಕ್ಟ್ರುಗಳಿಗೆ ಎಲ್ಲರಿಗೂ ಇದು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಮೊದಲನೇದಾಗಿ ನಮ್ಮ DCM DK ಸಾಹೇಬರು ಹಾಗೂ ರಿಜ್ವಾನ್ ಅವರು, ಹಾರೀಸ್ ಅವರು ಬಂದಿದ್ದರು. ಹಾಗೂ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬಂದಿದ್ದರು, ಮುರಳಿ ಅವರು ಬಂದಿದ್ದರು, ಆಮೇಲೆ ನಮ್ಮ ಧ್ರುವ ಸರ್ಜಾ ಅವರು ಬಂದಿದ್ದರು, ಅನೇಕ ಅನೇಕ ಗಣ್ಯರು, ಶರಣ್ಯ ಅವರು ಬಂದಿದ್ದರು, ನಮ್ಮ ರಾಗಿಣಿ ಮೇಡಮ್ ಬಂದಿದ್ದರು. ಎಲ್ಲ ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ ಇದರಲ್ಲಿ ಏನು ಕಲಾವಿದರು ಅಂತ ನಾವು ಯಾರ್ಯಾರು ಕರೆದಿದ್ವು ಎಲ್ಲರೂ ಬಂದರು. ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತಿನ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸದಸ್ಯರುಗಳೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಯಾರ್ಯಾರು ನಮಗೆ ಚೀಫ್ ಗೆಸ್ಟಾಗಿ ಬಂದಿದ್ದಾರೋ ಹಾಗೂ ನಮ್ಮಲ್ಲಿ ಏನು ಕಲಾವಿದರು ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೋ ಎಲ್ಲರಿಗೂ ನಮ್ಮ ಹೃದಯಪೂರ್ವಕವಾಗಿ ನಮಸ್ಕಾರಗಳು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮಲ್ಲಿ ಏನು ನಮ್ಮ ಕಮಿಟಿ ಮೆಂಬರ್ಸ್ ಆಗ್ಬೋದು, ನಮ್ಮ ಸಹೋದ್ಯೋಗಿಗಳು, ಆಫೀಸ್ ಬೇರರ್ಸ್ ಏನಿದ್ದಾರೆ, ಪದಾಧಿಕಾರಿಗಳು ಎಲ್ಲರೂ ಒಟ್ಟಿಗೆ ನಿಂತು ಎಲ್ಲವನ್ನು ಸುಚಿತ್ರವಾಗಿ ನಡೆಸಿಕೊಟ್ಟಿದೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.